ನಮಸ್ತೆ ರೈತ ಬಾಂಧವರೇ, ನಾವು ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಸತ್ತೂರು ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮ್ಮ ಕೆಂಚಣ್ಣ ತೋಟದ. ನಮಸ್ಕಾರ ಸರ್.
ನಮಸ್ಕಾರ.
ನಮಸ್ಕಾರ. ನಿಮ್ಮ ಹೆಸರು?
ಶಿವನಗೌಡ.
ಶಿವನಗೌಡರು.
ಟಿ ಕಲ್ಪನೆ.
ಬಿ ಕಲ್ಪನಹಳ್ಳಿ ಅಲ್ಲ, ಬೇತೂರು ಕಲ್ಪನಹಳ್ಳಿ.
ಹಾಂ ಹಾಂ ಬೇತೂರು ಕಲ್ಪನೆ.
ಈಗ ನಮ್ಮ ಸಂಪರ್ಕದಾಗಿದ್ದು ಎಷ್ಟು ವರ್ಷ ಆತು ನೀವು?
ಈಗ 3 ವರ್ಷ ಆತು ರೀ.
ಮೂರನೇ ವರ್ಷ ಅಲ್ಲ?
ಹ್ಞೂ, 3 ವರ್ಷ.
ಈಗ ನಾವು ಕೊಟ್ರ ನಾಲೆಡ್ಜು, ನೀವು ಮಾಡ್ತಕ್ಕಂಥ ತೋಟಗಾರಿಕೆ ನಿರ್ವಹಣೆ ಚೆನ್ನಾಗೈತಲ್ಲ ನಿಮ್ದು?
ಚೆನ್ನಾಗಿ ಚೆನ್ನಾಗೈತೆ. ಹಾಂ.
ನೀವು ಇವ್ರ ಸಂಪರ್ಕಕ್ಕೆ ಬಂದ್ರೆ ಆಮೇಲೆ ನಿಮ್ಮ ತೋಟಕ್ಕೆ ನೋಡಕ್ಕಂತ ಬಂದರು, ಪಾಡೈತಿ ಅಂತ ನೋಡಿದ್ರು.
ಬಂದು ಹ್ಞೂ.
ನಿಮ್ದು ಎಷ್ಟು ಎಕರೆ ತೋಟ ಒಟ್ಟು ಮಾಡ್ರಿ?
ಹ್ಞೂ.
ಒಟ್ಟು
ನಿಮ್ದೆಲ್ಲ ಸೇರಿ ಎಷ್ಟಾಗಿದೆ ತೋಟ?
ಎಲ್ಲ ಸೇರಿ ಎಷ್ಟು ಎಕರೆ ತೋಟ ಐತಿ?
ಒಂದು 15 ಎಕರೆ ತಗೋ.
15 ಎಕರೆ ಅಡಿಕೆ ತೋಟ. ಇದು ಫಸಲಿ ಬಂದ್ರೆ ಅದೊಂದು 7 ಎಕರೆ ಅಲ್ಲ, ಒಂದು 4200 ಗಿಡ ಐತಲ್ಲ.
7 ಎಕರೆ. ಹ್ಞೂ, ಆಯ್ತು.
ಈಗ ಇನ್ನು ವರ್ಷ ಸುಮಾರು ಒಂದು 35 ಲಕ್ಷ, ಆದ್ರೆ ಇನ್ನು ವರ್ಷ 40 ಲಕ್ಷ ತಗೊಂಡಿರಲ್ಲ.
35 ಲಕ್ಷ. 40. ಹ್ಞೂ.
ಈಗ ಈ ವರ್ಷ ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಇತ್ತು, ಹೌದಾ?
ಹ್ಞೂ.
ಈ ಟೆಂಪ್ರೇಚರ್ ಇತ್ತಲ್ಲ, ಈ ಪಾಡದವ ಗಿಡ
ಎಲ್ಲಿ ಪಾಡ್ದವಣ ನೋಡಲ್ಲ.
ಅಲ್ಲ, ಆ ಕಡೆ ನೋಡಿ, ಈ ಪಾಡದವ ಅಂತ ಕಾಣ್ತತ ನಿಮಗೆ?
ಪಾಡಲ್ಲ.
ಪಾಡಲ್ಲ. ಈ ಸಲ ಇಳುವರಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನೈತಿ? ಈ ಸಲ ಎಷ್ಟು ಬರ್ಬೋದು ಇದ್ರಾಗ?
ಈ ವರ್ಷ ಒಂದು 12 ಲಕ್ಷಕ್ಕೆ ಆಗ್ಬೋದು.
12 ಲಕ್ಷ ಅಂದರೆ ಈ ಮೂರನೇ ಒಂದು ಭಾಗ ಅಂತ ಇದು,
ಹ್ಞೂ. ಹ್ಞೂ, ಮೂರನೇ ಒಂದು ಭಾಗ.
ಹಾಂ, ಮೂರನೇ ಒಂದು.
ಮೂರನೇ ಒಂದು ಭಾಗ.
ಹ್ಞೂ.
ಇಲ್ಲಿ ಸಗಣಿ ಗೊಬ್ಬರ ವರ್ಷ ಎಷ್ಟು ಕೊಡ್ತೀರಿ?
ವರ್ಷ ಒಂದು 30-32 ಲೋಡ್ ಇರ್ತಾವಣ್ಣ. ಹ್ಞೂ.
32 ಲೋಡ್ ಸಗಣಿ ಗೊಬ್ಬರ ಕೊಡ್ತೀರಿ.
ಹ್ಞೂ.
ರಾಸಾಯನಿಕ ಗೊಬ್ಬರ ಎಷ್ಟು ಕೊಡ್ತೀರಿ?
1 ಟನ್.
ಒಂದು 12 ಕ್ವಿಂಟಲ್ ಅಂತೂ ಕೊಡ್ತೀರಿ, ಕೊಟ್ರಿ, ಹೌದಾ?
ಹ್ಞೂ, 12 ಕ್ವಿಂಟಲ್. ಹ್ಞೂ. ಹ್ಞೂ.
ಈಗ ರಾಸಾಯನಿಕ ಗೊಬ್ಬರ ಹಾಕಿದ್ರಿ, ನೀರು ಕೂಡ ಕಡಿಮೆ ಆಗ್ತಾ ಬಂದ್ವು, ಬೋರ್ ಹಾಕ್ಸಿದ್ರಿ, ವ್ಯರ್ಥ ಪ್ರಯತ್ನಗಳು ಮಾಡ್ಕೊಂತ ಬಂದ್ರಿ.
ಹ್ಞೂ.
ಇಲ್ಲಿ ಬಳಕೆ ಆಗದಿರೋ ತ್ಯಾಜ್ಯ ಅಂತೂ ಭಾಳ ಚೆನ್ನಾಗೈತಿ.
ಹ್ಞೂ.
ಈಗ ನಾವು ಈಗಲೇ ಈ ಗಿಡಗಳು ರೆಡಿ ಮಾಡ್ಕೊಂಡಿದ್ರೆ ಮುಂದ್ ವರ್ಷಕ್ಕೆ ಈ ಗಿಡದಿಂದ ಫಸಲು ಕಾಣ್ಲಿಕ್ಕೆ ಸಾಧ್ಯನಾ ಶಿವಣ್ಣ?
ಹ್ಞೂ, ಇಲ್ಲ ಇಲ್ಲ, ಆಗಲ್ಲ ಆಗಲ್ಲ.
ಆಗೋದಲ್ಲ, ಆಗೋದಲ್ಲ, ಆಗೋದಲ್ಲ.
ಯಾಕಾಗಲ್ಲ?
ಅದೇ ಇದು ಹಿಂಗಾಗತ್ತಲ್ಲ ಎಲ್ಲ.
ಹ್ಞೂ.
ಗಿಡ ಚೆನ್ನಾಗಿ ಕಾಣಕಲ್ಲ ಫಸ್ಟ್.
ಹಾಂ, ಇಂಪ್ರೂವ್. ಹಾಂ, ಕಣ. ಹಾಂ.
ಹ್ಞೂ.
ಈಗ ಮನುಷ್ಯ ಆರೋಗ್ಯವಿದ್ರೆ ಚೆನ್ನಾಗಿ ಕೆಲಸ ಮಾಡ್ತಾನೆ.
ಚೆನ್ನಾಗಿ ಕೆಲಸ ಮಾಡ್ತಾನೆ.
ಗಿಡ ಆರೋಗ್ಯಗಿತ್ತು ಅಂತಂದ್ರೆ
ಏನು ಕೆಲಸ ಮಾಡ್ತಾನೆ? ಮಾಡಲ್ಲ ಸರ್.
ಹೌದಲ್ಲ, ಆರೋಗ್ಯ ಇದ್ರೆ ಫಸಲು ಕೊಡಲ್ಲ.
ಹ್ಞೂ.
ಆರೋಗ್ಯ ಇರಲಿ, ಇದು ಅನಾರೋಗ್ಯಕ್ಕೆ ತುತ್ತಾಗೈತಲ್ಲ.
ಹ್ಞೂ.
ಇದು ಅನಾರೋಗ್ಯಕ್ಕೆ ತುತ್ತಾಗೈತಿ ಅಂದರೆ ಇಲ್ಲಿ ಮಣ್ಣು ಉತ್ಪಾದಕ ಶಕ್ತಿಯನ್ನು ಕಳ್ಕಂದತಿ ಅಂತ.
ಮಣ್ಣು ಫಲವತ್ತತೆಯನ್ನು ಕಳ್ಕಂದತಿ ಅಂತ.
ಕಳ್ಕೊಂಡ ಸರ್.
ಏಟು ಗೊಬ್ಬರ ಹಾಕಿದ್ರೆ ಸುಮ್ಮನೆ ಅದು ತಿನ್ನೋದಲ್ಲ ಅದು.
ಫಲವತ್ತತೆ ಈ ಅಲ್ಲಿ ಯಾಕೆ ಅಂದರೆ ಮಣ್ಣಲ್ಲಿ ಮಣ್ಣಿನ ಜೀವಿಗಳು ಇದ್ದರೆ ಕಾರ್ಮಿಕರು ಅಂತೀವಿ, ಅವಿದ್ದರೆ ಇಲ್ಲಿ ಏನಾಗುತ್ತೆ ಅಂತಂದರೆ ತ್ಯಾಜ್ಯ ಕಳೀತತಿ, ಫಾರ್ಮೆಂಟೇಷನ್ ಆಕತಿ.
ಹೌದು. ಹ್ಞೂ
ಆವಾಗ ಏನಾಕತಿ ಅಂದರೆ ಜೊತೆಗೆ ಬೇರುಗಳ ಅಭಿವೃದ್ಧಿನೂ ಚೆನ್ನಾಗಾಕತಿ.
ಹ್ಞೂ
ಮಣ್ಣಲ್ಲೇನು ನಿಮಗೆ ಸಗಣಿ ಗೊಬ್ಬರ ಕೊಟ್ಟರೆ ಅದು ಬಳಕೆ ಆಗಿರೋದಿಲ್ಲಲ್ಲ, ಅದೆಲ್ಲದೂ ಕೂಡ ಸದ್ಬಳಕೆ ಆಕತಿ.
ಹ್ಞೂ
ನಿಮಗೆ ತೋಟ ಅಂದ ತಕ್ಷಣ ಎಲ್ಲರೂ ಏನು ಮಾಡ್ತಾರೆ ಅದನ್ನು ಮಾಡಬೇಕು ಅನ್ನೋ ಒಂದು ಮೈಂಡ್ ಸೆಟ್ಟಿಗೆ ಬಂದುಬಿಟ್ರಿ ಕೆಂಚಣ್ಣರು.
ಹ್ಞೂ ಹ್ಞೂ
ಈಗ ಇವ್ರ ತೋಟ ಒಂದು 600 ಗಿಡದಿಂದ ಒಂದು 65-70 ಕ್ವಿಂಟಲ್ ಲೆಕ್ಕಕ್ಕೆ ಐತದು,
ಹ್ಞೂ
ಹ್ಞೂ ಹಾಂ
ಹೌದಾ? ಒಂದು 65-70 ಕ್ವಿಂಟಲ್ ಲೆಕ್ಕಕ್ಕೆ ಐತಿ.
ಹ್ಞೂ
ನಿಮ್ದು 4200 ಗಿಡ 12 ಲಕ್ಷ ತಗಂತೀರಿ ಅಂದರೆ ಆತ ಒಟ್ಟಾರೆ ತೋಟದ ಲೆಕ್ಕದ ಅರ್ಧ ದುಡ್ಡು ಆತನೇ ತಗೊಂಡ್ಬಿಡ್ತಾನೆ
ಆತ ದುಡ್ಡು ಆತ ತಗೊಂತಾನೆ.
ಹಾಂ
ಒಂದು 600 ಗಿಡಕ್ಕೆ
ಹ್ಞೂ.
ಹಾಂ
ಶಿವಣ್ಣ. ಈಗ ಅವರೇ ಖುದ್ದಾಗಿ ನಿಮ್ಮ ತೋಟಕ್ಕೆ ಬಂದ್ರಲ್ಲ. ಈಗ ಈ ತೋಟ ನೋಡಿದರೆ ನಿಮ್ಮ ತೋಟ ನೋಡಿಕ್ಕೂ ವ್ಯತ್ಯಾಸ ಏನೈತಣ್ಣ?
ನೋಡಿದೆ ನಿನ್ನೆ ಫೋಟೋ ಹಾಕಿದಾಗ ನಾನು ಹೇಳಿದೆ, ನಿನ್ನೆ ಫೋಟೋ ಹಾಕಿದಾಗ ಹೇಳಿದ್ದು ನಾನು, ಹಿಂಗಾತಪ್ಪ ಹೋಗೋಣ ಅಂತಂದು.
ಈ ಕಡೆ ಬಾಣ. ಹಾಂ ಹಾಂ
ಓಯ್ ಬಂದು ಬತ್ತ ಓಯ್ ಬರಂ ಬಾಯ್ಲಿ ಅಲ್ಲಿಗೆ ಅಂತ ಕರೆಸ್ಬಿಡು ಅಂತ.
ಈಗ ಅಲ್ಲ, ಅದಲ್ಲ ನಾನು ಹೇಳ್ತಿರೋದು, ಇದು ಹೆಂಗೈತಿ ಅಂತ ಹೇಳ್ಬೇಕು ನೀವು.
ಹಾಂ ಹಾಂ ಅದು ಐತ್ರಿ, ಈಗ ಹಿಂಗಾಗೈತಿ.
ಅಲ್ಲ ನಿಮ್ಮ
ತಟ್ಟತೆ ನಿಮ್ಮ ಅನುಭವ ಹೇಳ್ರಿ ನಾನು.
ನಮ್ದು ಚೆನ್ನಾಗೈತ್ರಿ, ಅದನ್ನು ಹೇಳಿದ್ ನಾನು ಆತಗ.
ಅಲ್ಲ, ಇದು ಇದು ಈ ತೋಟ
ಈ ತೋಟಕ್ಕೆ ನಾನು ಅದನ್ನ ಹೇಳಿದ್ನಲ್ರಿ, ಐತಿ.
ಇದು ಚೆನ್ನಾಗೈತಿ ನಂಗೆ ಕಾಣ್ತತ ಅಂತ ಹೇಳಿದ್ವಿ.
ಇಲ್ಲ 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 ಇಲ್ಲ, ಚೆನ್ನಾಗಿಲ್ಲ.
ಹಾಂ, ಯಾಕೆ ಚೆನ್ನಾಗಿಲ್ಲ?
ಅದೇ ಹೇಳಿದ್ನಲ್ರಿ, ಈಗ ಹಿಂಗಾಗೈತಿ ಅದು.
ಅಲ್ಲ, ಯಾಕೆ ಚೆನ್ನಾಗಿ ಇಲ್ಲ ಅದು ಹೇಳ್ರಿ, ಯಾಕೆ ಚೆನ್ನಾಗಿಲ್ಲ? ನಿರಂತರವಾಗಿ 5-6 ವರ್ಷದಿಂದ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ, ಸಾಕಷ್ಟು ತ್ಯಾಜ್ಯ ಚೆನ್ನಾಗಿಲ್ಲ.
ಹಾಂ ಹಾಂ ಹಾಂ
ಸಗಣಿ ಗೊಬ್ಬರ ವರ್ಷಕ್ಕೊಂದು 20, 25, 30 ಲೋಟ್ ಕೊಡ್ತೀರಿ,
ಹ್ಞೂ ಹಾಂ
ಹ್ಞೂ
ಅಷ್ಟು ಕೊಟ್ಟು ಕೂಡ ರಾಸಾಯನಿಕ ಗೊಬ್ಬರ ಕೊಟ್ಟು ಇಲ್ಲಿ ಏನಾಯ್ತು ಅಂತಂದರೆ ನೀರು ಕಮ್ಮಿ ಆಯ್ತು.
ಅದನ್ನ ಹಾಕಿ. ಹಾಂ ಹಾಂ
ಇದು ಡ್ರೈ ಲ್ಯಾಂಡ್, ಇದು
ಹಾಂ ಹಾಂ ಹೌದ್ರಿ.
ಡ್ರೈ ಲ್ಯಾಂಡು,
ಹ್ಞೂ.
ಹ್ಞೂ
ಇಲ್ಲಿ ಒಣಭೂಮಿ ಪ್ರದೇಶ ಅಂತಾರೆ.
ಹೌದಣ್ಣ ಹೌದು.
ನೀರು ರಾಸಾಯನಿಕ ಗೊಬ್ಬರ ಕೊಟ್ಟಾಗ ಅತಿಯಾಗಿ ಬೇಕು,
ನೀರು.
ಹ್ಞೂ ಹ್ಞೂ
ಬಟ್ ಆದರೂ ಕೂಡ ಗಿಡಗಳಿಗೆ ಲೈಫ್ ಸ್ಪ್ಯಾನ್ ಇರಲ್ಲ.
ಇಲ್ಲ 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 ಇಲ್ಲ.
ಲೈಫ್ ಸ್ಪ್ಯಾನ್ ಇರಲ್ಲ
ಹ್ಞೂ
ಹ್ಞೂ
ಅಂದರೆ ಹೆಂಗೆ ಅಂತ ಹೇಳಿದರೆ ಈ ಗಿಡದ ಆಯುಷ್ಯು ಕಡಿಮೆ ಆಕತಿ,
ಹ್ಞೂ
ಹ್ಞೂ.
ಗೊತ್ತಾತ? ಒಂದು ರೀತಿ ಹಾಸ್ಪಿಟ್ಲಿಗೆ ಸೇರಿಸಿದಂಗಪ್ಪ,
ಹೌದು ಅಣ್ಣ, ಹೌದು.
ಹ್ಞೂ ಹೌದು
ಹಾಸ್ಪಿಟ್ಲಿಗೆ ಸೇರಿಸಿದಂಗೆ ಅಂದ.
ಹೌದು ಹೌದು ಹೌದು.
ಈಗ 35-40 ಲಕ್ಷ ಅಮೌಂಟ್ ಬರ್ತಕ್ಕಂಥ ದಿಢೀರಂತ 12 ಲಕ್ಷಕ್ಕೆ ಬರ್ತೈತಿ ಅಂದರೆ ಇದು ಅಜ್ಞಾನದ ಕೃಷಿನೋ ವಿಜ್ಞಾನದ ಕೃಷಿನೋ?
ಹ್ಞೂ
ವಿಜ್ಞಾನದ ಕೃಷಿ ಅದು.
ಅಜ್ಞಾನದ.
ಅಜ್ಞಾನದ ಕೃಷಿ ಅಲ್ಲ.
ಮಣ್ಣಿನಲ್ಲಿ ಮಣ್ಣಿನ ಜೀವಿಗಳಿಗೆ ಬೇಕಾಗಿರ್ತಕ್ಕಂಥದ್ದು ಸಾವಯವ ತ್ಯಾಜ್ಯ, ನೀವು ಕೊಟ್ಟಿರ್ತಕ್ಕಂಥ ಸಗಣಿ ಗೊಬ್ಬರ, ಕುರಿ ಗೊಬ್ಬರ, ಅಲ್ಲೇ ಸೃಷ್ಟಿ ಮಾಡಿರ್ತಕ್ಕಂಥ ಹಸಿರೆಲೆ ಗೊಬ್ಬರ, ಇದೆಲ್ಲದೂ ಕೂಡ ಸದ್ಬಳಕೆ ಆಗ್ಬೇಕು.
ಹಸಿರೆಲೆ ಗೊಬ್ಬರ.
ನಾವು ತಿಂದರ ಊಟ ಡೈಜೆಷನ್ ಆಗಿ ಹೊರಗೆ ಹೋದ್ರೆ ನಾನು
ಹೊರಗೆ ಆರೋಗ್ಯ.
ಹಾಂ.
ಆರೋಗ್ಯಗದನಿ ಅಂತ.
ಹೌದು.
ನೀವು ಕೊಟ್ಟಿರ್ತಕ್ಕಂಥ ಊಟ ಇಲ್ಲಿ ಏನಾಗಿದೆ ಅಂದ್ರೆ ಮಿನರಲೈಸ್ ಆಗಿದೆ, ಖನಿಜೀಕರಣಗೊಂಡಿದೆ, ಮಣ್ಣಲ್ಲಿ ಮಣ್ಣಾಗಿ ಹೋಗಿದೆ.
ಹ್ಞೂ.
ಇದು ಬದಲಾವಣೆ ಆಗ್ಬೇಕು ಅಂದ್ರೆ ನೀವು ಜೈವಿಕ ಕೃಷಿ ಅಥವಾ ಸಾವಯವ ಕೃಷಿಗೆ ಮರಳಿ ಬರೋದು ತುಂಬಾ ಉತ್ತಮ.
ಹೌದು. ಹ್ಞೂ.
ಅಜ್ಞಾನದ ಕೃಷಿ ತೋಟಗಾರಿಕೆ ಬೆಳೆನಲ್ಲಿ ಅತಿಯಾಗಿ ರಾಸಾಯನಿಕ ರಸಗೊಬ್ಬರಗಳ ಪ್ರಯೋಗ ಮತ್ತೆ ಕಳೆನಾಶಕ
ಹ್ಞೂ.
ಪ್ರಯೋಗ ನಮ್ಮ ಬದುಕನ್ನ, ನಮ್ಮ ಕುಟುಂಬವನ್ನ ಬೇಗನೆ ಅಂತ್ಯಗೊಳಿಸುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ.
ಹೌದು ಅಣ್ಣ, ಕೊಡ್ತಾರೆ.
35ರಿಂದ 40 ಲಕ್ಷ ಅಡಿಕೆ ತಗೊಂಡು ದಿಢೀರಂತ 10-12 ಲಕ್ಷಕ್ಕೆ ಬಂದಾಗ ಈಗ ನಿಮ್ಮ ಮೂರು ಕುಟುಂಬ ಅಲ್ಲಪ್ಪ,
ಹ್ಞೂ.
ಮನೆಗೆ ಎಷ್ಟು ಜನ ಇದ್ದೀರಿ?
ಒಂದು 12 ಜನ.
ಹೌದಾ? ಖರ್ಚು ವೆಚ್ಚ ತೂಗ್ಸಕ್ಕತ್ತ. ಈಗ cost of cultivation, cost of ಯಾವುದು ಇದು ಮೇಂಟೆನೆನ್ಸು ಜಾಸ್ತಿ ಆಗ್ತೈತೆ ತೋಟಕ್ಕೆ ವರ್ಷದಿಂದ ವರ್ಷಕ್ಕೂ.
ಹ್ಞೂ.
ಈ ನಿಮ್ಮ ದನ ಅದಾವೆ, ಸಗಣಿ ಗೊಬ್ಬರ ಐತಿ ಅಂತಂದ್ರೆ ಅಲ್ಲಿ ಕೆಲಸ ಮಾಡೋಕೆ ಬೇಡ,
ಹಾಂ ರೀ.
ಹ್ಞೂ.
ಹೌದ್ ತಾನೆ?
ಹೌದು.
ಮಾಡ.
ಈಗ 12 ಜನಕ್ಕೆ ಮನೆ ಮಕ್ಕಳು ಓದೋಕ್ಕೆ ಖರ್ಚು ವೆಚ್ಚ ಮೇಂಟೆನೆನ್ಸ್ ಮಾಡೋಕೆ ಬೇಡ.
ಹೌದಣ್ಣ.
ಹಾಂ, ಏನಂತೀರಿ?
ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ.
ಆಗಲ್ಲ. ಅವ ಮತ್ತೆ ಸಾಲಕ್ಕೆ ಹೋಗೋದು.
ಮತ್ತೆ ಸಾಲಕ್ಕೆ ಹೋಗೋದು.
ಹಿಂದೆಲ್ಲ ಬೆಳಕಂದ್ರಿ ಒಂದು ಅಸೆಟ್ ಮಾಡ್ಕೊಂಡ್ರೆ ಉಳಿಸ್ಕೊಂಡಿದ್ರು ಪರವಾಗಿಲ್ಲ,
ಹ್ಞೂ.
ಹೌದಾ? ಒಂದು 3-4 ವರ್ಷದ ಅವಧಿನಲ್ಲಿ.
ಹ್ಞೂ.
ಖರ್ಚು ಮಾಡ್ಕೊಂಡು.
ಸತ್ಯನಪ್ಪ?
ಹಾಂ, ಸತ್ಯ ರೀ.
ಆ?
ಹಾಂ.
ಈಗ ನಮ್ಮ ರೈತರು ಹೆಂಗಂತಾರೆ ಅಂತಂದ್ರೆ, ನಾವು ಮಡ್ಡು ಒಕ್ಕಲರು ಅಂತಾರೆ ಕೆಲವರು.
ಹಾಂ. ಹಾಂ.
ಮಡ್ಡು ಒಕ್ಕಲಿಗರಲ್ಲ, ಈ ಭೂಮಿನಲ್ಲಿರೋದು ಬಂಗಾರ, ಇದನ್ನ ಸದ್ಬಳಕೆ ಮಾಡ್ಕೋಬೇಕು.
ಹೌದು.
ಇಲ್ಲಿ ಮಣ್ಣನ್ನ ನಮ್ಮ ಕಣ್ಣಿಗೆ ಹೊತ್ತಿಗೆನ ಅಂತ ಒಂದು ಮನಸ್ಥಿತಿ ನಮಗೆ ಬರ್ಬೇಕು ಫಸ್ಟು. ಮಣ್ಣನ್ನು ಪ್ರೀತಿಸ್ತಕ್ಕಂಥದ್ದು, ಭೂಮಿ ತಾಯಿಯನ್ನ ಆರಾಧಿಸ್ತಕ್ಕಂಥ ಗುಣ ತಮ್ಮಲ್ಲಿ ಬಂದರೆ ನೀವೊಬ್ಬ ಉತ್ತಮವಾಗಿರ್ತಕ್ಕಂಥ ತೋಟಗಾರಿಕೆ ನಿರ್ವಹಣೆ ಮಾಡಿ ಮುಂದಿನ ದಿನಗಳಲ್ಲಿ ಚೆನ್ನಾಗಾಗ್ಲಿಕ್ಕೆ ನಾವು ಹಾರೈಸೋಣ. ಸರಿಯಾ ಸರ್? ಒಳ್ಳೇದಾಗಲಿ. ದಯಮಾಡಿ ನಮ್ಮ ಸಂಪರ್ಕದಾಗಿರ್ರಿ.
ಇರ್ತತ.
Thanks ಅಣ್ಣ.
ಹ್ಞೂ.
ನಮ್ಮ ಸಂಪರ್ಕ ಸಂಖ್ಯೆ ಹರಪನಹಳ್ಳಿ ತಾಲೂಕಿಂದ ಹಾಗೂ ದಾವಣಗೆರೆ ಜಿಲ್ಲೆಯಿಂದ 9972699813.
ಸತ್ತೂರು.
ಮಹಾದೇವಪ್ಪ, ಸಾವಯವ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಮತ್ತು ಪರಿಕರ ಮಾರಾಟ ಕೇಂದ್ರ ಇಲ್ಲಿ ಸಂಪರ್ಕಿಸಿ ಅಂತ ತಿಳಿಸ್ತಾ ನಮ್ಮ ವಿಚಾರಗಳಿಗೆ ವಿದಾಯ ಆಡೋಣ. ಇನ್ನೊಂದು ನಂಬರ್ ಹೇಳಪ್ಪ.
9916621882.
Thank you sir, thank you.